ನಮಸ್ಕಾರಪ್ಪ ಎಲ್ಲರಿಗೂ. ಎಲ್ಲ ಆರಾಮದಿರಿಲ್ಲೋ? ನ್ಯಾರೇ ಮಾಡ್ಕೊಂಡು ಬಂದನ್ ನೋಡ್ರಿ. ಈಗ ಏನು ಸುದ್ದಿ ತೊಗೊಂಬಂದನ, ಬೆಳಗಾವಿ ಜಿಲ್ಲಾದಾಗ ರಾಯಬಾಗ ಮತ್ತು ಕುಡಚಿ ಶಾಸಕರದ್ದು ಒಂದು ಸುದ್ದಿ ತೊಗೊಂಬಂದನ. ಇಬ್ಬರು ಶಾಸಕರು ಏನು ಗುಡ್ಗ್ಯಾರ ಸದನದಾಗ, ಆ ಸುದ್ದಿ ತೊಗೊಂಬಂದನ. ಯಾಕೆ ನಾ ಈ ಸುದ್ದಿ ತೊಗೊಂಬಂದನಂದ್ರೆ, ಎಲ್ಲಿ ಯಾವ ಶಾಸಕ ಒಳ್ಳೆ ಕೆಲಸ ಮಾಡ್ತಾನಲ್ಲ ಅಲ್ಲಿ ನಮ್ಮ ಕ್ಯಾಮ್ರಾರೇ ಮತ್ತು ಇದನ್ನು ತಿಳ್ಕೊರಿ ಮೊದಲು. ಅಲ್ಲಿ ನಾವು ತಕ್ಷಣ ಸ್ಪಂದಿಸಿ ಅಲ್ಲಿ ಏನು ಮಾತಾಡ್ಯಾರವ್ರ, ಏನು ಜನರಿಗೆ ಅನುಕೂಲ ಮಾಡಿ ಕೊಡ್ತಾರೋ ಕೊಟ್ಟಾರೋ. ಹಠವಾದಿ ಇಬ್ಬರು ಶಾಸಕರ ಭಾಳ ಚಂದ ಸದನದಾಗ ಒತ್ತಾಯ ಮಾಡಿ ಶಾಂಕ್ಷನ್ ತೊಗೊಂಬಂದಾರ. ಅದನ್ನು ನಾ ಇವತ್ತು ಹೇಳಕ್ಕೆ ಬಂದನು. ಪಿ ರಾಜೀವ್ ಕೆಲವು ಟೈಮ್ದಾಗ ಅನಾನುಕೂಲತೆ ಇದ್ದಾಗ ಜನರಿಂದ ದೂರ ಆಗಿರ್ಬೇಕು. ಆದ್ರೆ ನಾವು ಎಚ್ಚರಗೊಳಿಸಿ ತಿರುಗಿ ಮತ್ತೆ ಕ್ಷೇತ್ರದಾಗ ಅಡ್ಡಾಡುವಂಗೆ ರಾಜುಗೆ ಮಾಡಿದೆವು. ಪಿ ರಾಜು ಅದನ್ನು ಗಮನದಾಗ ಇಟ್ಕೋಬೇಕು. ಆದ್ರೆ ಪಿ ರಾಜು ಭಾಳ ಒಳ್ಳೆ ಕೆಲಸ ಮಾಡ್ಯಾನ ಇವತ್ತು. ಆ ಒಳ್ಳೆ ಕೆಲಸ ಸದನದಾಗ ನಿಂತು ಮಾಡ್ಯಾನಂದ್ರೆ ನಿಜಕ್ಕೆ ನಾವು ಅವಂಗ ಅಭಿನಂದನೆ ಸಲ್ಲಿಸ್ಬೇಕು. ಯಾಕ ಕಿತ್ತು ತಿನ್ನುತ್ತಿರುವ ಬಡತನ, ಎಷ್ಟೋ ಬೀದಿಗೆ ಅಲೆಮಾರಿ ಜನ, ಅದು ಎಷ್ಟೋ ವರ್ಷಗಳಿಂದ ಪಾಪ ಒಂದು ಸಣ್ಣ ಗುಡಿಸಲ ಹಾಕೊಂಡು ಕೂತಾರ 1500ರಿಂದ ಒಂದು 2000 ಮಂದಿ ಕುಡಚಿ ಕ್ಷೇತ್ರದಾಗ. ಆ ಜನರ ಪರವಾಗಿ ವಿಧಾನಸಭಾಧ್ಯಕ್ಷರ ಮುಂದೆ ಪರ್ಮಿಷನ್ ತಗೊಂಡ ಸಂಬಂಧಪಟ್ಟ ಇಬ್ಬರು ಸಚಿವರನ್ನ ತರಾಟೆಗೆ ತೆಗೆದುಕೊಂಡ ರಾಜು. ಆದ್ರೆ ಜಗತ್ತು ನೋಡಕತೈತಿ ಇವತ್ತು karnataka. ಇಬ್ಬರು ಶಾಸಕರ ಇಬ್ಬರು ಮಂತ್ರಿಗಳ ಮುಂದೆ ಅದನ್ನು ತಕ್ಷಣ ಮಂಜೂರಾತಿ ಸಹಿತ ಪಡ್ಕೊಂಡ. ಏನು ಪಡ್ಕೊಂಡ್ರೆ ಗೊತ್ತೈತೇನ್ರಿ? ಕುಡಚಿ ಕ್ಷೇತ್ರದಾಗ ಒಂದು 1500ರಿಂದ 2000 ಮಂದಿ ಪಾಪ ಅಲೆಮಾರಿ ಜನಾಂಗ, ಅವ್ರ ಕೂಲಿ ನಾಲಿ ಮಾಡ್ಕೋತಿರವ್ರ ಅಂಥವ್ರ ಒಂದು ಮನೆ ಕಟ್ಕೋಬೇಕು. ಆ ಕಂದಾಯ ಇಲಾಖೆ ಆಸ್ತಿ, ಅದಕ್ಕೆ ಕಂದಾಯ ಇಲಾಖೆ ಮಂತ್ರಿ ಆರ್ ಅಶೋಕ್ಗೆ ಹೇಳ್ತಾರೆ, ರಾಜು ಆ ಜಾಗ ನೀವು ಬಿಟ್ಟು ಕೊಡ್ಬೇಕು, ವಸತಿ ಮಂತ್ರಿ ಸೋಮಣ್ಣ ಅದನ್ನು ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಕಟ್ಟಿಸ್ಕೊಡ್ಬೇಕು ಅಂತ ಎದ್ದು ನಿಂತು ಹೇಳಿದಾಗ ಆರ್ ಅಶೋಕ್ ಹೇಳ್ತಾರ, ಆ ಆಸ್ತಿ ಕಂದಾಯ ಇಲಾಖೆದೈತಿ, ನಾ ಬಿಟ್ಟು ಕೊಡಕ್ಕೆ ತಯಾರದನು, ಮನಿ ಕಟ್ಕೊಳ್ಳೋ ತಲವಾಗಿ ನೀವು ಸೋಮಣ್ಣನ ಕೇಳ್ರ ಅಂದ ತಕ್ಷಣ ರಾಜು ಸುಮ್ಕೊಂಡಂಗಿಲ್ರಿ ವಿಧಾನಸಭಾದಾಗ. ರಾಜು ಮತ್ತೆ ಎದ್ದು ನಿಲ್ತಾರ. ಎದ್ದು ನಿಂತ ಮಾನ್ಯ ಸೋಮಣ್ಣನವರೇ, ಕಂದಾಯ ಇಲಾಖೆ ಆರ್ ಅಶೋಕ ಜಾಗ ಬಿಟ್ಟು ಕೊಟ್ರ ಆ ಬಡವ್ರಿಗೆ, ಈಗ ನೀವು ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ವಸತಿ ಮನಿ ಕಟ್ಟಿ ಕೊಡ್ಬೇಕಲ್ಲ ಅಂದಾಗ ಸೋಮಣ್ಣ ಸಹಿತ ರಾಜು ಬಗ್ಗೆ ಭಾಳ ಹೆಮ್ಮೆ ಪಟ್ಕೊಂಡ ಆ ಮನಿ ಕಟ್ಟಿಸಿಕೊಡೋ ಜವಾಬ್ದಾರಿ ನಂದ, 20 20 ಜಾಗದಾಗ ಒಂದೊಂದು ಮನಿ ಕಟ್ಟಿಸಿಕೊಡ್ತೀವಿ ಅಂತ ಹೇಳಿದಾಗ ರಾಜು ಎದ್ದು ಇಬ್ಬರು ಮಂತ್ರಿಗಳಿಗೆ ಧನ್ಯವಾದ ಮಾಡ್ತಾನೆ. ಹಾಗಾದ್ರೆ ಕುಡಚಿ ಮತದಾರ ಕ್ಷೇತ್ರ ಇಂಥ ಶಾಸಕಗ ಅಭಿನಂದನೆ ಸಲ್ಸಕ ಬೇಕಿರಲ್ಲ. ಯಾಕಂದ್ರೆ ಭಾಳ ವರ್ಷದಿಂದ ರಾಜು ಅದ್ರ ಬಗ್ಗೆ ಫೈಟ್ ಮಾಡಕತ್ತಿದ್ದ. ಫೈಟ್ ಮಾಡಿದ ಮೇಲೆ ಸಕ್ಸಸ್ಫುಲ್ ಆದ. ಯಾಕೆ ಶಾಸಕ ಒಂದು ಕಾಳಜಿ ಮಾಡಿದ ಬಡವ್ರ ಬಗ್ಗೆ ಹೋರಾಟ ಸದನದಾಗ ಮಾಡಿದಂದ್ರೆ ಅದು ನಕ್ಕಿ ಗ್ಯಾರಂಟಿ ಆಕೈತೆ ಅನ್ನೋದು ಒಂದು ಉದಾಹರಣೆ ಈ karnataka ರಾಜ್ಯದಾಗ ಪಿ ರಾಜು ಶಾಸಕ. ಈಗ ಮತ್ತೆ ಅಲ್ಲೇ ಪಕ್ಕದಾಗ ಬರ್ತಾನೆ ನೋಡ್ರಿ ಬಾಜು, ಅಲ್ಲೇ ಒಬ್ರದಾರ್ರಿ ಶಾಸಕರ duryodhan aihole ಮಹಾರಾಜ್ರ. duryodhan aihole ಅವರ ಏನು ಹೇಳ್ತಾರೆ ಗೊತ್ತೈತೇನ್ರಿ ಸದನದಾಗ ಎದ್ದು ನಿತ್ತ, ಚಿಂಚಲಿ ನನ್ನ ಕ್ಷೇತ್ರದಾಗ ಬರ್ತೈತ್ರಿ ಸಭಾಧ್ಯಕ್ಷರ ಸಾಹೇಬ್ರ. ಆ ಚಿಂಚಲಿದಿಂದ 3 ಕಿಲೋಮೀಟರ್ ಐತಿ ಕೃಷ್ಣಾ ನದಿ. ಚಿಂಚಲಿಗೆ 24/7 ನೀರು ಕುಡಿಸೋ ಸಲುವಾಗಿ ನಾ ಎಷ್ಟು ದಿವಸದಿಂದ ಪ್ರಯತ್ನ ಮಾಡಾಕತ್ತಾನ, ಅದು ನನಗೆ ಶಾಂಕ್ಷನ್ ಆಗ್ಬೇಕಂತ ಹೇಳಿ ಪಟ್ಟು ಹಿಡಿತಾರೆ. ಮತ್ತು ಅಲ್ಲೇ ಮುಂದೆ ಬರ್ತಾರೆ, ಎಲ್ಲಿ ಕಬ್ಬೂರ್ಗೆ ಬರ್ತಾರೆ, ಅವ್ರ ಕ್ಷೇತ್ರ ಬರ್ತೈತಿ. ಕಂಕನವಾಡಿಗೆ ಬರ್ತಾರೆ. ಕಬ್ಬೂರು, ಕಂಕನವಾಡಿ, ಚಿಂಚಲಿ ನಾವು ಬೋರ್ದಿಂದ ಈಗಾಗಲೇ ನೀರು ವ್ಯವಸ್ಥೆ ಮಾಡಾಕತ್ತೇವೆ. ಆದರೆ ಶಾಶ್ವತ ಕುಡಿಯುವ ನೀರು ಸಲುವಾಗಿ ಚಿಂಚಲಿದಿಂದ 3 ಕಿಲೋಮೀಟರ್ ಐತಿ ಸಾಹೇಬ್ರ, ಅದನ್ನು ನನಗೆ ಪೈಪ್ಲೈನ್ ಹಾಕಿ ಕೊಟ್ರೆ ನಾ 24/7 ನೀರನ್ನ ನನ್ನ ಮತಕ್ಷೇತ್ರದ ಜನರಿಗೆ ಕುಡಿಸ್ತನು. ಕಬ್ಬೂರು ಮತ್ತು ಕಂಕನವಾಡಿಗೂ Ghataprabha ನದಿ ಸಮೀಪ ಆಕೈತಿ, ಅಲ್ಲಿಂದ ಪೈಪ್ಲೈನ್ ಮಾಡಕ್ಕೆ ನನಗೆ ಮಂಜೂರಾತಿ ಕೊಡ್ರಿ ಅಂತೇಳಿ duryodhan aihole ಸಂಬಂಧಪಟ್ಟ ಮಂತ್ರಿ ನಗರಾಭಿವೃದ್ಧಿ ಭೈರತಿ ಬಸವರಾಜ್ಗೆ ಹೇಳ್ತಾರ. ಆವಾಗ ಭೈರತಿ ಬಸವರಾಜ್ ಎದ್ದು ನಿಂತ ನಗರಾಭಿವೃದ್ಧಿ ಸಚಿವ ಹೇಳ್ತಾರ, ಅದನ್ನು ನಾ ನಮಗೆ ಅರ್ಜಿ ಪ್ರಸ್ತಾವನೆ ಸಲ್ಲಿಸಲಿ, ತಕ್ಷಣ ಅದನ್ನು ಮಂಜೂರಾತಿ ಮಾಡಿ ಕೊಡ್ತಾನೆ ಅಂತ ಹೇಳ್ತಾರೆ. ಹಂಗಾದ್ರೆ ರಾಯಬಾಗ್ ಶಾಸಕ ಮಾಡಿದ ಕೆಲಸ ಭಾಳ ಅದ್ಭುತ ಅಂತಿರಲ್ಲ. ಕುಡಿಯೋ ನೀರು ಸಲುವಾಗಿ ಹೋರಾಟ ಮಾಡೋ ಶಾಸಕ ಯಾವಾಗಲೂ ಅವನ ಬೆನ್ನು ಚಪ್ಪರ್ಸ್ಬೇಕ್ರಿ, ನಾವು ಹೋಗಿ ಚಬ್ಬಾಸ್ ಹೇಳಬೇಕ. ಪಿ ರಾಜು ಮತ್ತು duryodhan aihole ಸದನದಾಗ ಶಾಸಕರ ಆಗಿದ್ದ ತಮ್ಮ ಕ್ಷೇತ್ರದಾಗ ಏನು ಜ್ವಲಂತ ಸಮಸ್ಯೆಗಳದಾವ ಅದನ್ನು ಸಭಾಧ್ಯಕ್ಷರ ಮುಖಾಂತರ ಹೋರಾಟ ಮಾಡಿ ಸಂಬಂಧಪಟ್ಟ ಸಚಿವರು ಅಲ್ಲೇ ಕುಣಿಸ್ಕೊಂಡ ಶಾಂಕ್ಷನ್ ತರ್ತಾರಂದ್ರೆ ನಿಜಕ್ಕೆ ಅವ್ರಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕ್ರಲ್ಲ. ಹಾಗಾದ್ರೆ ಕುಡಚಿ ಮತ್ತು ರಾಯಬಾಗ ಎಷ್ಟು ಜನ ನಮ್ಮ No.1 channel ನೋಡ್ತೀರಿ, ಕುಡಚಿ ಶಾಸಕ ಒಂದು ಲೈಕ್ ಕೊಡ್ರಿ, ಫಾಲೋ ಮಾಡ್ರಿ. ಹಂಗೆ duryodhan aihole ಸಹಿತ ಲೈಕ್ ಮತ್ತು ಫಾಲೋ ಮಾಡ್ರಿ. ನೀವು ನಮ್ಮ ಚಾನಲ್ ನೋಡಾಕತ್ತಿರಲ್ಲ, ನೀವು ನಮ್ಮ ಚಾನಲ್ ನೋಡುವಾಗ ನಿಮ್ಮ ಅನಿಸಿಕೆ ಏನದಾವ್ರಲ್ಲ ಅದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಅಂದ್ರೆ ರಾಜು ಬಗ್ಗೆ ಏನು ಅಭಿಪ್ರಾಯ ಐತಿ ನಿಮ್ಗೆ, duryodhan aihole ಬಗ್ಗೆ ಏನು ಅಭಿಪ್ರಾಯ ಐತಿ ಅದನ್ನು ತಿಳಿಸ್ರಿ. ಮತ್ತು ಯಾವ ಶಾಸಕ ಜನರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾನೆ ಅವನು ಎಚ್ಚರಿಸೋ ಗಂಟಿ ಮಾತ್ರ ನಮ್ಮ ಕಡೆ ಐತ್ರ. ನಂಬರ್ 1 ನಂಬರ್ 1 ಕ್ಯಾಮ್ರಾ ಬರ್ತೈತಿ. ಮತ್ತು ಯಾರಿಗೂ ಅಂಜಲ್ದ ಅವ್ರ ಹಗರನ್ನ ಮಾತ್ರ ಹೊರಗೆ ತೆಗಿತೀವಿ ನಾವು. ಅದು ಮಾತ್ರ ಶಾಸಕರಿಗೆ ಎಚ್ಚರಿಕೆ ಕೊಡ್ತೀವಿ ನಾವು. ಒಳ್ಳೆ ಕೆಲಸ ಮಾಡ್ರಿ, ನಿಮಗೆ ಬೆಂಬಲ ಮಾಡ್ತೇವೆ. ಜನರಿಂದ ಅಧಿಕಾರ ತೊಗೊಂಡವ್ರು ನೀವು, ಜನರಿಗೆ ಮೋಸ ಮಾಡಬೇಡ್ರಿ, ಜನರ ಸಲುವಾಗಿ ಹೋರಾಟ ಮಾಡ್ರಿ. ಆ ಇಬ್ಬರು ಶಾಸಕ duryodhan aihole ಮತ್ತು ಪಿ ರಾಜು ಸದನದಾಗ ಈ ಏನು ಗುಡಿಗೆ ಶಾಂಕ್ಷನ್ ತೊಗೊಂಡಾರ ಅಂತ ತುಣುಕು ನೋಡ್ಬೇಕಲ್ಲ ನೀವು, ಅದನ್ನು ತೋರ್ಸಾಕತ್ತ ನೋಡ್ರೆ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ಪಿ ರಾಜೀವ್ ಕಂದಾಯ ಸಚಿವರಿದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕಂದಾಯ ಸಚಿವರ ಗಮನಕ್ಕೆ ತರುವಂಥದ್ದು, ಬೆಂಗಳೂರು ಬೃಹತ್ತಾಗಿ ಬೆಳೀತಾ ಇದೆ, ಸುಂದರ ನಗರ, ಸ್ವಚ್ಛ ನಗರ ಅಂತ ಹೇಳಿ ಹೆಸರು ಇದೆ ಬೆಂಗಳೂರಿಗೆ. ಆದರೆ ಈ ಬೆಂಗಳೂರು ಇಷ್ಟೊಂದು ಸ್ವಚ್ಛ ಸುಂದರವಾಗಿ ಕಾಣಲಿಕ್ಕೆ ಕಾರಣ ಆಗುವಂಥವ್ರು ಕೊಳಗೇರಿಗಳಲ್ಲಿ, ಸ್ಲಮ್ಗಳಲ್ಲಿ ವಾಸಿಸುವಂಥವ್ರು. ಅವರೆಲ್ಲ ದೊಡ್ಡ ದೊಡ್ಡ ಭವ್ಯವಾದಂತಹ ಕಟ್ಟಡವನ್ನು ಕಟ್ತಾರೆ, ನೆಲೆ ಇಲ್ಲದೆ ಬದುಕ್ತಾರೆ.
ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಹಳ್ಳಿ ಹೋಬಳಿ ವಾರ್ಡ್ ನಂಬರ್ 158ರ ದೀಪಾಂಜಲಿ ನಗರಕ್ಕೆ ವಾರ್ಡಿಗೆ ಸೇರಿದಂಥ ಸರ್ವೆ ನಂಬರ್ 87ರಲ್ಲಿ 2 ಎಕರೆ ಸರ್ಕಾರಿ ಭೂಮಿ ಇದೆ. ಆ ಭೂಮಿಯಲ್ಲಿ ಸುಮಾರು 35 ವರ್ಷದಿಂದ 350ಕ್ಕಿಂತ ಹೆಚ್ಚು ದಲಿತ ಕುಟುಂಬಗಳು, SC ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಇರೋರ ಮೂಲ ಕಸುಬು ಕಲ್ಲು ಒಡೆಯುವಂಥದ್ದು ಮತ್ತೆ ಕಟ್ಟಡ ನಿರ್ಮಾಣ ಕೆಲಸ ಮಾಡುವಂಥದ್ದು. 35 ವರ್ಷದಿಂದ ಇರುವಂತಹ ಈ ಕುಟುಂಬಗಳು 8x8 10x5ನಲ್ಲಿ ಸಣ್ಣ ಸಣ್ಣ ಶೆಡ್ಡನ್ನು ಕಟ್ಕೊಂಡು ಬದುಕ್ತಾ ಇದ್ದಾರೆ. ಅವರಿಗೆ ಪ್ರತಿ ಮನೆಗೆ ಬೆಸ್ಕಾಂ ವತಿಯಿಂದ ವಿದ್ಯುತ್ ಸಂಪರ್ಕ ನೀಡಿದ್ದಾರೆ, ಕುಡಿಯುವ ನೀರಿನ ಸಂಪರ್ಕ ಕೊಡಲಾಗಿದೆ, ಎಲ್ಲರ ಹೆಸರಿನಲ್ಲಿ ಮತದಾರರ ಗುರುತಿನ ಚೀಟಿ ಇದೆ. ಹಾಗಾಗಿ ಮಾನ್ಯ ಸಚಿವರ ಗಮನವನ್ನು ನಾನು ಸೆಳೆತಾನೆ, ಅವರಿಗೆ ಸರ್ಕಾರದ ವತಿಯಿಂದ ಒಂದು ಸ್ಲಮ್ ಅಂತ ಡಿಕ್ಲೇರ್ ಮಾಡಿ G+2ನಲ್ಲಿ ಅವರಿಗೆ ಮನೆ ಕಟ್ಟಿಕೊಡ್ಬೇಕು ಅನ್ನುವಂತಹ ಒಂದು ಅಂತರಾಳದ ಭಾವನೆಯನ್ನ ಮಾನ್ಯ ಸಚಿವರಿಗೆ ನಾನು ಮುಟ್ಟಿಸ್ತಾ ಇದ್ದೇನೆ.
ಓಕೆ, ಸಚಿವರು, ಕಂದಾಯ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಥರ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಹೊಸಕೆರೆಹಳ್ಳಿ ಭಾಗದಲ್ಲಿ ಸುಮಾರು 400ಕ್ಕೂ ಹೆಚ್ಚುಗಳು ವಾಸ ಆಗಿರ್ತಕ್ಕಂಥದ್ದು ನನ್ನ ಗಮನಕ್ಕೂ ಬಂದಿದೆ. ಈಗಾಗಲೇ ಅದು ನೋಟಿಫೈಡ್ ಕೊಳಚೆ ಪ್ರದೇಶ ಅಂತ ಹೇಳಿ ಇನ್ನೂ ಘೋಷಣೆ ಆಗಿಲ್ಲ. ಮೊದಲು ಅದು ನೋಟಿಫೈಡ್ ಕೊಳಚೆ ಪ್ರದೇಶ ಆಗಿ ಘೋಷಣೆ ಆಗಬೇಕು. ಆ ದೃಷ್ಟಿಯಿಂದ ನಮ್ಮ ಕಂದಾಯ ಇಲಾಖೆ ಜಮೀನಾಗಿರೋದ್ರಿಂದ ನಾವೇನು ಅದಕ್ಕೆ ಅಡೆತಡೆ ಇಲ್ಲ. ನಾನು ಆದಷ್ಟು ಸೂಚನೆಯನ್ನು ಕೊಡ್ತೀನಿ. ಕೊಳಚೆ ನಿರ್ಮೂಲ ಮಂಡಳಿಯವರು ಅದನ್ನು ಅವರ ಘೋಷಣೆ ಮಾಡೋಕ್ಕೆ ಅವ್ರಿಗೆ ಅವ್ರ ಜೊತೆ ಮಾತಾಡಿ ಅದಕ್ಕೆ ಅವ್ರಿಗೆ ಏನು ಸಹಾಯ ಮಾಡ್ಬೋದೋ ನನ್ನ ಕಡೆಯಿಂದ ಮಾಡ್ತೀರಿ. ನಮ್ಮದು ಕಂದಾಯ ಇಲಾಖೆಯಿಂದ ಅದಕ್ಕೇನು ಬಡವರು ಹಾಕ್ಕೊಂಡಿರೋದ್ರಿಂದ ನಮ್ಮದೇನು ಸಮಸ್ಯೆ ಇಲ್ಲ. ಅವ್ರ ಕಂದಾಯ ಇವ್ರ ಜೊತೆ ಮಾತಾಡ್ತೀನಿ, ಕೊಳಚೆ ನಿರ್ಮೂಲನ ಮಂಡಳಿ ಜೊತೆ ಮಾತಾಡಿ ಪರಿಹಾರ ಒದಗಿಸ್ತೀನಿ.
ಓಕೆ,
ಇರಬೇಕು. ಮಾನ್ಯ ಸಚಿವರು ಒಪ್ಕೊಂಡಿದ್ದಾರೆ, ಅವರು ಸರ್ಕಾರಿ ನಿವೇಶನವನ್ನ ಹ್ಯಾಂಡ್ ಓವರ್ ಮಾಡ್ತಾರೆ. ಇನ್ನು ಉಳಿದಂತೆ ಸ್ಲಮ್ ಬೋರ್ಡ್ನವರು ಅದನ್ನ ಹ್ಯಾಂಡ್ ಓವರ್ ತಗೊಂಡು ಅಲ್ಲಿ ಕೊಳಗೇರಿ ಅಂತ ಡಿಕ್ಲೇರ್ ಮಾಡುವಂಥದ್ದು ತಮ್ಮ ಕಡೆಯಿಂದ ಸೂಚನೆ ಹೋಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ಕಂದಾಯ ಸಚಿವರಿಗೆ.
ಅಧ್ಯಕ್ಷರೇ, ರಾಜೀವ್ ಅವರು ಕೇಳಿರೋ ಕ್ವಶನ್ನು ಅದು ಈಗಾಗಲೇ ಕೊಳಚೆ ನಿರ್ಮೂಲನಾ ಮಂಡಳಿಗೆ ಘೋಷಣೆಯೂ ಆಗಿದೆ. ಸಾಕಷ್ಟು ಮನೆಗಳನ್ನು ಕಟ್ಟಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥವ್ರು ಮನೆ ಕಟ್ಟೋದಕ್ಕೆ ಬಿಡಲಿಲ್ಲ. ಹಿಂದೆ ಇದ್ದಂಥ ಸರ್ಕಾರನೂ ಕೂಡ ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು. ರಾಜೀವ್ ಅವರವ್ರು ಕನ್ವಿನ್ಸ್ ಮಾಡೋದಾದರೆ ನಾನು ತಕ್ಷಣವೇ ಮನೆಗಳನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡೋಕ್ಕೆ ಕೆಲಸನೇ ಶುರು ಮಾಡಿಸ್ತೀವಿ. ಅವ್ರಿಗೆ ಎಷ್ಟು ಹೇಳಿದ್ರು ಕೂಡ ಏನಾಗಿದೆ, ಕೆಲವರು ಮನೆ ಕಟ್ಸ್ಕೊಂಡ್ರು ಅಧ್ಯಕ್ಷ, G+3 ಇದ್ರು G+3 ಕಟ್ಟಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥವ್ರು ಕಟ್ಕೊಳ್ಳೋದಕ್ಕೆ ನಾವೇನೆಲ್ಲ ಮಾಡಿದ್ರು ಕೂಡ ಆಗಲಿಲ್ಲ. ಅವ್ರ ಮನವೊಲಿಸಿ ಇದು ಮಾಡೋದಾದ್ರೆ ನಾನು ಅದು ತಕ್ಷಣವೇ ಕ್ರಮ ತೆಗೆದುಕೊಳ್ತೀನಿ.
ಅಲ್ಲ, ಇಬ್ಬರೂ ಸಚಿವರಿಗೆ ಕೃತಜ್ಞತೆ ಸಲ್ಲಿಸ್ತಾನೆ. ಆ ಸ್ಲಮ್ ನಿವಾಸಿಗಳ ಮನವೊಲಿಸೋ ಜವಾಬ್ದಾರಿ ನಾನು ತಗೊಳ್ತಾನೆ. ಮಾನ್ಯ ಸಚಿವರು ಸಹಕಾರ ಮಾಡಬೇಕು ಅಂತ.
ಆಯ್ತಲ್ಲ ಅವ್ರ. ಓಕೆ, ಐಹೊಳೆ ಡಿ ಮಹಾಲಿಂಗಪ್ಪ
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 178 ನಗರಾಭಿವೃದ್ಧಿ ಸಚಿವರನ್ನು ಕೇಳಲಿಕ್ಕೆ ಬಯಸ್ತೀನಿ ಸರ್.
ಸನ್ಮಾನ್ಯ ಸಭಾಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ ಸರ್. ನಾ ಕೇಳಿದ ಪ್ರಶ್ನೆ ಏನಂದ್ರೆ, ನಾನು ರಾಯಬಾಗ ತಾಲೂಕಿನಾಗ ರಾಯಬಾಗ ಮತಕ್ಷೇತ್ರದಾಗ ಚಿಂಚಲಿ, ಕಂಕನವಾಡಿ, ಕಬ್ಬೂರ್ ಮೂರು ಪಟ್ಟಣ ಪಂಚಾಯತಿ ಬರ್ತಾವ ಸರ್. ಈ ಮೂರು ಪಟ್ಟಣ ಪಂಚಾಯತಿಯಾಗಿ ಈಗಾಗಲೇ ಕುಡಿ ನೀರಿನ ಬೋರ್ವೆಲ್ ಮೇಲಂತೂ ಈಗ ನಡೆದೈತೆ ಸರ್. ನಾ ಈಗ ಹೊಳಿಂದ ನಾವು 24x7 ಶುದ್ಧ ಕುಡಿ ನೀರಿಂದ ಯೋಜನೆಯನ್ನು ಮಾಡಿಕೊಡ್ರಿ ಅಂತೇಳಿ ನಾ ಈಗಾಗಲೇ ಸಚಿವರಲ್ಲಿ ಮನವಿ ಮಾಡ್ಕೊಂಡೇನೆ ಸರ.
ಅವ್ರಿಗೆ ಹೋಗಿ ಹೇಳಿ.
ಅದಕ್ಕೆ ತಾವು ದಯಮಾಡಿ ಚಿಂಚಲಿ ಮತ್ತು ಚಿಂಚಲಿ ಪಟ್ಟಣ ಪಂಚಾಯತಿ ಒಂದು 3 ಕಿಲೋಮೀಟರ್ ಕೃಷ್ಣಾ ನದಿ ಐತೆ ಸರ್. ಅದಕ್ಕೆ ಕೃಷ್ಣಾ ನದಿಯಿಂದ ನಮಗೆ ಅಲ್ಲಿ ಕುಡಿಲಿಕ್ಕೆ ವ್ಯವಸ್ಥೆ ಮಾಡಿ ಕೊಡ್ಬೇಕು ನೀರಿನ ಎಲ್ಲ ಜನಕ್ಕೆ. 25,000 ಜನಸಂಖ್ಯೆ ಐತೆ ಸರ್ ಚಿಂಚಲಿ ಪಟ್ಟಣ ಪಂಚಾಯತಿ. 3 ಕಿಲೋಮೀಟರ್ ಹೊಳಿ ಅಲ್ಲಿ ಬೋರ್ವೆಲ್ಲಿ ಅಂತೂ ನಾವು ಕೊಡಾಕತ್ತಿದ್ದೇವೆ. ಮತ್ತು ಅದನ್ನ ಈಗ ಉತ್ತರ ನೀವು ಬೋರ್ವೆಲ್ಲಿ ಕೊಡಾಕತ್ತದ ಕೊಡದರೆ ಅದಕ್ಕೆ ದಯಮಾಡಿ ನನಗೆ ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ ಸರ. ಚಿಂಚಲಿ ಪಟ್ಟಣ ಪಂಚಾಯತಿಯಿಂದ 3 ಕಿಲೋಮೀಟರ್ ಕೃಷ್ಣಾ ನದಿ ಇರೋದ್ರಿಂದ ಅದು ತಕ್ಷಣ ನನಗೆ ಅದನ್ನ ಅಲ್ಲಿ ಮಂಜೂರು ಮಾಡಿ ಅಲ್ಲಿ ಕುಡಿಯೋಕ್ಕೆ ಪಟ್ಟಣ ಪಂಚಾಯತ್ ಎಲ್ಲ ಜನರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು.
ಕೇಳೋಣ
ಮತ್ತು ಕಬ್ಬೂರು ಮತ್ತು ಕಂಕನವಾಡಿ ಅವು ಕೃಷ್ಣಾ Ghataprabha ನದಿ ಸಮೀಪದಾವ ಸರ್, ಅಲ್ಲಿ ಬೋರ್ವೆಲ್ ನೀರು ಕೊಡಾಕತ್ತೀವಿ. ಅದಕ್ಕೆ ಅಲ್ಲಿ ಎರಡಕ್ಕೂ Ghataprabha ನದಿಯಿಂದ ಕಂಕನವಾಡಿ ಮತ್ತು ಕಬ್ಬೂರಿಗೂ ಕೊಡ್ಬೇಕಂತೇಳಿ ಅಂದ ಸಚಿವರಲ್ಲಿ ನಾ ಮನವಿ ಮಾಡ್ಕೊತೀನಿ ಸರ್ ತಮ್ಮ ಮುಖಾಂತರ. ಮತ್ತು ರಾಯಬಾಗ್ ಪಟ್ಟಣದ ಹೋದ ವರ್ಷ ತಾವು ಇದ ಸದನದಾಗ ಮಂಜೂರಾಗೈತೆ ಅಂತೇಳಿ ಉತ್ತರ ಕೊಟ್ಟಿರಿ ಸರ್. ಒಂದು ವರ್ಷ ಆದರೂ ಇನ್ನೂ ಅದ ಕಾರ್ಯಗತಕ್ಕೆ ಬಂದಿಲ್ಲ.
ಕೇಳೋಣ.
ದಯಮಾಡಿ ಅದನ್ನು ಮಂಜೂರಾಗೈತೆ ಅಂತ ತಾವೇನು ಉತ್ತರ ಕೊಟ್ಟಿದಾರಲ್ಲ ಅದನ್ನ ತಕ್ಷಣ ಅದನ್ನು ಮಂಜೂರು ಮಾಡಿ ಟೆಂಡರ್ ಕರಿಬೇಕಂತೇಳಿ ನಾ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೋತೇನೆ.
ಓಕೆ ಓಕೆ, ಕೇಳೋಣ ಸಚಿವರು. ಓಕೆ, ಕೇಳೋಣ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚಿಂಚಲಿ, ಕಂಕನವಾಡಿ ಮತ್ತು ಕಬ್ಬೂರು ಪಟ್ಟಣಗಳಿಗೆ ಕೊಳವೆ ಬಾವಿಗಳಿಂದ ಈಗ ಆಲ್ರೆಡಿ ನಾವು ಅಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಿಂದ ನೀರನ್ನು ಸರಬರಾಜು ಮಾಡ್ತಾ ಇದ್ದೇವೆ. ಈ ಪಟ್ಟಣದಲ್ಲಿ ಪ್ರಸ್ತುತ ಜನಸಂಖ್ಯೆ ಚಿಂಚಲಿಯಲ್ಲಿ 20,000 ಇದೆ, ಕಂಕನವಾಡಿಯಲ್ಲಿ 17,000, ಕಬ್ಬೂರಲ್ಲಿ 21,000. ಈಗ ಮಾನ್ಯ ಸದಸ್ಯರು ಈ ಪಟ್ಟಣಗಳಿಗೆ 24x7 ಕುಡಿಯೋ ನೀರನ್ನು ನಮಗೆ ಒದಗಿಸ್ಕೊಡ್ಬೇಕನ್ನೋ ಒಂದು ಮನವಿಯನ್ನು ಮಾಡಿದ್ದಾರೆ. ಈಗ ನಾನು ಅಲ್ಲಿನ ಲೋಕಲ್ ಬಾಡೀಸ್ ಏನು ನಮ್ಮ ಸ್ಥಳೀಯ ಸಂಸ್ಥೆಗಳಿದೆ ಅದರಿಂದ ವರದಿಯನ್ನು ತರಿಸ್ಕೊಂಡು ಅವರು ನಮ್ಮ karnataka ನಗರ ನೀರು ಸರಬರಾಜು ಮಂಡಳಿಗೆ ಪ್ರಸ್ತಾವನೆ ಸಲ್ಲಿಸಲಿ. ಪ್ರಸ್ತಾವನೆ ಸಲ್ಲಿಸಿ ಆದಮೇಲೆ ಅದನ್ನು ಪರಿಶೀಲಿಸಿ ಅಗತ್ಯ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸರ್ಕಾರ ಬದ್ಧವಾಗಿದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷ.
ಓಕೆ, ಐಹೊಳೆಯವರೇನು?
ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀನಿ ಸರ್.
ರಾಯಬಾಗದ್ ಅಂತಾರ.
ಇಲ್ಲ, ಈಗ ಸನ್ಮಾನ್ಯ ಸದಸ್ಯರ ಜೊತೆ ಚರ್ಚಿಸಿ ಅವ್ರು ಏನು ಹೇಳ್ತಾರೆ ಕೇಳಿ, ನಮ್ಮ ಅಧಿಕಾರಿಗಳ ಚರ್ಚೆ ಮಾಡಿ ಅದೇನು ಮಾಡ್ಕೊಡ್ಬೇಕು ಅನ್ನೋದನ್ನ ನಿರ್ಧಾರ.
ಅಲ್ಲ ಅಧ್ಯಕ್ಷರೇ, ಗ್ರಾಮೀಣ ಭಾಗದ ಜನರಿಗೆ 55 LPCD ಕೊಡೋದಿದೆ. ನೀವು ಉತ್ತರ ಕೊಟ್ಟಿರಿ, ಇದ್ರಾಗ 50 LPCD ಪಟ್ಟಣ ಪಂಚಾಯಿತಿ ಕೊಡ್ತೀನಂತೀರಿ. ಪಟ್ಟಣ ಪಂಚಾಯಿತಿಗೆ 135 LPCD ಕೊಡ್ಬೇಕು ನಾವು ತಾವು ಮಿನಿಮಮ್ ಕಾನೂನಿನ ಪ್ರಕಾರ ನಾನು ಹೇಳೋದು. ಬಟ್ ಇಲ್ಲಿ ನೀವು 50 LPCDನೇ ಕೊಡೋಕ್ಕಾಗ್ತಾ ಇಲ್ಲ ನಿಮಗೆ, ಹೇಗಿದು? ಪಟ್ಟಣ ಪಂಚಾಯಿತಿ ಅವ್ರು ಹೇಳೋದು ಮತ್ತೊಂದು ನಗರಸಭೆ ಇರಬೇಕು.
ಪಟ್ಟಣ ಪಂಚಾಯತ್ ಅಂತ ಬಿಡ್ರಿ.
ಪಟ್ಟಣ ಪಂಚಾಯಿತಿ
ಪಟ್ಟಣ ಪಂಚಾಯತ್.
ಓಕೆ
ಕೊಡ್ಬೇಕಲ್ಲ ಸರ್, ಈಗ 135 LPCD ಕೊಡ್ಬೇಕು ಕಾನೂನುಬದ್ಧವಾಗಿ.
ಇಲ್ಲ ಇಲ್ಲ, ಅದು ಆಗಿದೆ. ಈಗ ಅವರು ನಮಗೆ ಸ್ಥಳೀಯ ಸಂಸ್ಥೆಗಳಿಂದ ಪ್ರಸ್ತಾವನೆ ಇನ್ನೂ ಕೂಡ ಸಲ್ಲಿಸಿಲ್ಲ. ನಮ್ಮ ಅರ್ಬನ್ ವಾಟರ್ ಸಪ್ಲೈಗೆ ಪ್ರಸ್ತಾವನೆ ಸಲ್ಲಿಸಿದ ತಕ್ಷಣನೇ ನಾನು ಖಂಡಿತವಾಗಿ ಅದನ್ನು ಪರಿಶೀಲನೆ ಮಾಡಿ ಅಗತ್ಯ ಕ್ರಮವನ್ನು.
ಓಕೆ.